ಭಾಗವಹಿಸಿ ನೂರು ವರ್ಷ ತುಂಬಿರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ನಿರಂತರವಾಗಿ ಒಂದು ವರ್ಷಗಳ ಕಾಲ ಅನೇಕ ಕಾರ್ಯಕ್ರಮಗಳನ್ನು ಗಾಂಧೀಜಿಯವರ ವಿಚಾರಧಾರೆಗಳನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ಮಾಡಬೇಕು ಅಂಥೇಳಿ ರಾಜ್ಯ ಸರ್ಕಾರ ತೀರ್ಮಾನಿಸಿ, ಅದೇ ರೀತಿ ನಮ್ಮ ಪಕ್ಷದ ಕಚೇರಿಯಿಂದವೂ ಸಹ ನಾವು ನಾಲ್ಕು ದಿಕ್ಕಿನಿಂದ ಪಾದಯಾತ್ರೆಯ ಮುಖಾಂತರ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಆಗಮಿಸಿ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಇಲ್ಲಿಂದ ನಾವು ಗಾಂಧಿ ಚೌಕ್ವರೆಗೆ ಮತ್ತೆ ಪಾದಯಾತ್ರೆಯ ಮುಖಾಂತರ ಹೋಗಿ ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾಲ್ಕು ದಿಕ್ಕಿನಿಂದ ಅಂದರೆ ಒಂದು ಬಬಲೇಶ್ವರ ನಾಕಾದಿಂದ ಹೊರಟು ಸುಮಾರು ಇನ್ನೂರು ಜನ ಕಾರ್ಯಕರ್ತರು ನಮ್ಮ ಮಹಾಪೌರರ ಪತಿಯಾದಂಥ ಹೊರ್ತಿಯವರ ನೇತೃತ್ವದಲ್ಲಿ ಬರ್ತಾ ಇದ್ದಾರೆ. ಅದೇ ರೀತಿ ಇನ್ನೊಂದು ವಜ್ರ ಹನುಮಾನ್ ಗುಡಿಯಿಂದ ನಮ್ಮ ಪಕ್ಷದ ಹಿರಿಯ ಕಾರ್ಯಕರ್ತರಾದಂಥ ಶ್ರೀಯುತ ಸಾರ್ವಾಡ್ ಅವ್ರ ನೇತೃತ್ವದೊಳಗೆ ಮತ್ತೊಂದು ಜಾಥಾ ಬರ್ತಾ ಇದೆ. ಇನ್ನೊಂದು ಪಾಲಿಟೆಕ್ನಿಕಲ್ ಕಾಲೇಜ್ ಮುಂದಿನಿಂದ ಶ್ರೀಯುತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಬಕ್ಷಿಯವರ ನೇತೃತ್ವದಲ್ಲಿ ಒಂದು ಜಾಥಾ ಬರ್ತಾ ಇದೆ. ಅದೇ ರೀತಿ ಜಿಲ್ಲಾ ಪಂಚಾಯಿತಿ ಕಚೇರಿಯ ಮುಂಭಾಗದಿಂದ ಇನ್ನೋರ್ವ ನಗರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಆರ್ತಿ ಶಾಪುರ್ ಅವರ ನೇತೃತ್ವದಲ್ಲಿ ಇನ್ನೊಂದು ಜಾಥಾ ಬರ್ತಾ ಇದೆ. ಈ ಎಲ್ಲ ಜಾಥಾಗಳಲ್ಲಿ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರೂ ಕಚೇರಿಗೆ ಬಂದ ಮೇಲೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ನೇರ ಪ್ರಸಾರವನ್ನು ಸಹ ನಾವಿಲ್ಲಿ ನೋಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದು ಆದ ತಕ್ಷಣ ಒಂದು ವರ್ಷಗಳ ಕಾಲ ಏನು ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತವನ್ನು ಅವರೇನು ಶಾಂತಿಗಾಗಿ ಸ್ವಚ್ಛತೆಗಾಗಿ ಪ್ರಯತ್ನ ಪಟ್ಟಿದ್ದರು, ಈ ವಿಚಾರಗಳನ್ನು ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ಸರ್ಕಾರಿ ಖಾಸಗಿ ಶಾಲೆಗಳಲ್ಲಿ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡೋದರ ಮುಖಾಂತರ ವಿದ್ಯಾರ್ಥಿಗಳಿಗೆ ಮಹಾತ್ಮ ಗಾಂಧೀಜಿಯವರ ವಿಚಾರವನ್ನು ಹೇಳಿಕೊಡ್ತಕ್ಕಂಥ ಕೆಲಸ ಮತ್ತು ಸ್ವಚ್ಛತೆಗೆ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂಥೇಳಿ ನಾವು ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಹಿರಿಯ ಧುರೀಣರು ನಿನ್ನೆ ದಿವಸ ಸಭೆ ಮಾಡಿ ಚರ್ಚಿಸಿದ್ದೇವೆ. ಅದರಂತೆ ಇಂದು ಈ ವಿಷಯವನ್ನು ತಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ತಿಳಿಪಡಿಸಲಿಕ್ಕೆ ನಾನು ಇಚ್ಛಾಪಡ್ತಾ ಇದ್ದೇನೆ.
ಬೆಳಗ್ಗೆ ಒಂಬತ್ತು ಗಂಟೆಗೆ ನಾಲ್ಕು ದಿಕ್ಕಿನಿಂದ ಜಾಥಾಗಳು ಹೊರಟು ಹತ್ತು ಗಂಟೆಗೆ ನಮ್ಮ ಕಚೇರಿಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಇಲ್ಲಿಂದ ಹೊಳ್ಳಿ ಸರ್ ಎಷ್ಟು ಗಂಟೆಗೆ ಗಾಂಧಿ ಚೌಕಿಗೆ ಹೊರಡುತ್ತೆ?
ಇದು ಮುಗಿಸ್ಕೊಂಡು ಹನ್ನೊಂದು ಗಂಟೆ ಆಗತ್ತೆ ರೀ ಗಾಂಧಿ ಚೌಕಿಗೆ ಹೋಗಕ್ಕೆ.
ಅಲ್ಲಿ ಗಾಂಧಿ ಚೌಕ್ ಅಲ್ಲಿ ಸಮಾವೇಶ ಏನಾದ್ರು ಐತಾ?
ಇಲ್ಲ ಸರ್, ಅಲ್ಲಿ ಸುಮ್ಮ ಮಾಲಾರ್ಪಣೆ ಅವ್ರಿಗೆ ಗಾರ್ಲ್ಯಾಂಡ್ ಮಾಡ್ಕೇಸಿಂದ್ರೆ ಅಲ್ಲಿಂದ ನಾವು ಇದು ಆಗ್ತೇವೆ, ನಿರ್ಗಮಿಸ್ತೇವೆ.
ಇಲ್ಲಿಂದ ಪಾದಯಾತ್ರೆ ಅಲ್ಲಿಗೆ ಹೋಗ್ತಾರೆ.
ಹ್ಞೂ ಸರ್, ಈಗ ನಾಲ್ಕು ದಿಕ್ಕಿನಿಂದ ಪಾದಯಾತ್ರೆ ಇಲ್ಲಿ ಬರ್ತದೆ ರೀ. ಗಾಂಧಿಯವರ ಭಾವಚಿತ್ರ ಮತ್ತು ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ಕಿಶಿಂದ್ರೆ ಮತ್ತು ಸಮವಸ್ತ್ರ, ಎಲ್ಲರೂ ಬಿಳಿ ಸಮವಸ್ತ್ರ, ಗಾಂಧಿ ಟೋಪಿ ಹಾಕ್ಕೊಂಡೇ ಎಲ್ಲರೂ ಬರಬೇಕು ಅಂತೇಳಿ ಕಿಶಿಂದ್ರೆ ನಮ್ಮ ಪಕ್ಷದ ಆದೇಶ ಇದೆ. ನಾವು ನಿನ್ನೆ ಎಲ್ಲ ಕಾರ್ಯಕರ್ತರಿಗೆ ಅದೇ ರೀತಿ ಹೇಳಿದೆವು. ದಯಮಾಡಿ ನಾಳೆ ದಿವಸ ತಾವೆಲ್ಲ ಹೆಚ್ಚಿನ ಸಂಖ್ಯೆ ಒಳಗೆ ಅದನ್ನು ಕವರ್ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಕೋತೀನಿ ರೀ.
ಒಂದೊಂದು ತಂಡದಲ್ಲಿ ಎಷ್ಟು ಜನ ಇರ್ತಾರೆ?
ಕನಿಷ್ಠ ಇನ್ನೂರು ಜನ ಒಂದು ತಂಡದೊಳಗೆ ಇರಬೇಕು ಅಂತ ಹೇಳಿದೇವೆ ರೀ. ಸ್ವಲ್ಪ ಹೆಚ್ಚು ಕಡಿಮೆ ಇರ್ತಾರೆ, ನೂರ ಐವತ್ತರಿಂದ ಇನ್ನೂರು ಜನ ಇರ್ತಾರೆ
ಕಾಂಗ್ರೆಸ್ನಿಂದ ಗಾಂಧಿ ತತ್ವ ವಿಚಾರಗಳನ್ನ ಪ್ರಚಾರ ಮಾಡೋ ಕೆಲಸ ನಡೀತದೆ.
ಸರ್.
ಒಂದೇ ಇನ್ಚಾರ್ಜ್ ಗಾಂಧಿ ಚೌಕ್ನ ಅಪ್ಗ್ರೇಡ್ ಮಾಡಬೇಕು, ಅದನ್ನು ಅಪ್ಗ್ರೇಡ್ ಮಾಡಿ ದೊಡ್ಡ ಪ್ರಮಾಣದೊಳಗೆ ಆ ಮೂರ್ತಿನ ನಿರ್ಮಾಣ ಮಾಡಬೇಕು. ಹಿಂದೆ ಪ್ಲ್ಯಾನ್ ಮಾಡಿದ್ರು ಬಾಬಾರವರಿದ್ದಾಗ, ನಿಮ್ಮ ಪಾರ್ಟಿ ಕೂಡ ಇರುತ್ತೆ.
ಹ್ಞೂ
ಆ ಸರ್ಕಲ್ನ ದೊಡ್ಡದು ಮಾಡಿ ದೊಡ್ಡ ಪ್ರಮಾಣದಲ್ಲಿ ಸ್ಟ್ಯಾಚ್ಯೂ ಇಡಬೇಕು ಅಂತ ಈವರೆಗೂ ಆಗಿಲ್ಲ.
ನಾಳೆ ಪ್ರಪೋಸಲ್ ರೆಡಿ ಮಾಡಿಸಿದ್ದೆ ಸರ್.
ಅದನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಪ್ರಪೋಸಲ್ ರೆಡಿ ಮಾಡಿದಾರಂತ. ಮೋಸ್ಟ್ಲಿ ಮುಂದಿನ ದಿನಮಾನದಾಗ ಅದನ್ನೆಲ್ಲ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸ ಮಾಡೋದಕ್ಕೆ ನಾವು ಆಗ್ರಹ ಮಾಡ್ತೇವೆ.
ಭಾಳ ಹಿಂದೆ ಆಗಬೇಕಾಗಿತ್ತು.
ಹ್ಞೂ ಸರ್, ಇಲ್ಲಿ ವೇದಿಕೆ ಮೇಲೆ ನಮ್ಮ ಪಕ್ಷದ ಹಿರಿಯ ಉಪಾಧ್ಯಕ್ಷ ಶ್ರೀಯುತ ವೈಜನಾಥ್ ಕರ್ಪೂರ್ ಮಠ ಅವರಿದ್ದಾರೆ. ಇನ್ನೋರ್ವ ಹಿರಿಯ ಉಪಾಧ್ಯಕ್ಷರಾದಂಥ ಖ್ಯಾತ ನ್ಯಾಯವಾದಿಗಳಂಥ ಸುಭಾಷ್ ಛಾಯಾಗೋಳವರಿದ್ದಾರೆ, ನಮ್ಮ ಚಾಂದ್ ಸಾಬ್ ಅವರಿದ್ದಾರೆ, ಸಂಬಣ್ಣಿ ಅವರಿದ್ದಾರೆ, ಆಜಾದ್ ಪಟೇಲ್ರಿದ್ದಾರೆ, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಬಕ್ಷಿ ಅವರಿದ್ದಾರೆ, ನಮ್ಮ ಮುಂಚೂಣಿ ಘಟಕದ ಅಧ್ಯಕ್ಷರಾದಂಥ ಕೃಷ್ಣ ಅವರಿದ್ದಾರೆ,
ಆನಂದ್ ಆನಂದ್.
ಆನಂದ್ ಜಾಧವ್ ಅವರಿದ್ದಾರೆ, ಜಾಕೀರ್ ಮುಲ್ಲಾ ಅವರಿದ್ದಾರೆ, ಅನೇಕ ಜನ. ನಮಸ್ಕಾರ.